ನಮಸ್ಕಾರ ಎಲ್ಲರಿಗೂ, welcome back to Guruji Tech Vlogs. So ಇವತ್ತು ಉಬಂಟು ಬೇಸಿಕ್ ಸೆಟ್ಟಿಂಗ್ಸ್ಗಳನ್ನು ಕನ್ನಡದಲ್ಲಿ ಇವತ್ತು ನೋಡೋಣ. ಸೊ ಇಲ್ಲಿ ನೋಡ್ಬೋದು, ಇದು ನಮ್ಮ Ubuntu computer, Ubuntu operating system ಇರ್ತಕ್ಕಂಥ ಕಂಪ್ಯೂಟ್ರು. ಸೊ ಇಲ್ಲಿ ಅಬೌಟ್ ಅಂತ ಇದೆಯಲ್ಲ, ಸೊ ಇದು ಮೇನ್ ಸೆಟ್ಟಿಂಗ್ಸ್. ನಾವು ಯಾವ ಕಂಪ್ಯೂಟರ್ನ ತೊಗೊಳಕ್ಕೆ ಅಥವಾ ಲ್ಯಾಪ್ಟಾಪನ್ನು ತೊಗೊಳಕ್ಕೆ ಹೋದಾಗ ಸೊ ಭಾಳ ಜನ ನೋಡ್ತಿರ್ತೀವಿ. ಸೊ ಅದನ್ನು ನಾವು ಲಾಸ್ಟಿಗೆ ನೋಡ್ತೀನಿ. ಸೊ ಪೂರಾ ವಿಡಿಯೋನ ತಪ್ಪದೆ ನೋಡಿರಿ. ಸೊ ಇದು ನಮ್ಮ ಉಬಂಟು ಆಪರೇಟಿಂಗ್ ಸಿಸ್ಟಮ್. ಇದು ಡೆಸ್ಕ್ಟಾಪ್ ನೋಡಿರಿ, ಇದು ಇರುವಂಥದ್ದು. ಸೊ ಇಲ್ಲಿ ಏನಿದೆ ಅಲ್ಲ, ಮೇಲ್ಗಡೆ ಟೈಮ್ ಕಾಣ್ತಾ ಇದೆ. ಸೊ ಈ ಥರ ಮಿಡಲಲ್ಲಿ ಕಾಣ್ತಾ ಇರುತ್ತೆ. ಕೆಳಗಡೆ ಬಂದರೆ ಇಲ್ಲಿ ನೋಡಿರಿ, ಶೋ ಅಪ್ಲಿಕೇಶನ್ ಅಂತ ನಿಮ್ಗೆ ಕಾಣ್ತಿರ್ಬೋದು, 9 ಚುಕ್ಕಿಗಳದಾವೆ ಡಾಟ್ಸ್. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಆ್ಯಪ್ಸ್ಗಳು ಬರ್ತವೆ. ಇವು ICT tools ನಮ್ಮ ಆ್ಯಪ್ಸು ಇದರಲ್ಲಿ ಬಿಲ್ಟಿನ್ ಆಗಿ ಇರೋದು, ನಾವು ಆ್ಯಡ್ ಮಾಡಿದ್ದು. ಸೊ ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ನಮ್ಮ ಅಪ್ಲಿಕೇಶನ್ಸ್ ಇರ್ತಾವೆ. 32+ ಅಪ್ಲಿಕೇಶನ್ಸ್ ಅದಾವೆ ರೀ ಅವು, ಜಾಸ್ತಿ ಏನೂ ಅದಾವೆ ಇದಕ್ಕಿಂತ. ಸೊ ನಾನು ಕಡಿಮೆ ಇನ್ಸ್ಟಾಲನ್ನ ಮಾಡ್ಕೊಂಡಿದ್ದೀನಿ ಇದ್ರೊಳಗೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೇಲ್ಗಡೆ ಹೋದ್ರೆ ಇಲ್ಲಿ ಕಾರ್ನರ್ ಕಾಣಿಸ್ತೈತೆ ನೋಡಿರಿ. ಅಲ್ಲಿ ವೈಫೈ, ಆಮೇಲೆ ಪವರ್ದು, ಆಮೇಲೆ ಬ್ಯಾಟ್ರಿದು ನಿಮಗೆ ಕಾಣಿಸ್ತಿರ್ಬೋದು ಮ್ಯಾಲೆ ಮೂಲೆ ಈ ಕಡೆ ಬಲಗಡೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲೇ ನೋಡ್ರಿ, ನಿಮ್ಗೆ ಸೌಂಡ್ದು ಆಪ್ಷನ್ ಇಲ್ಲೇ ಸೆಟ್ಟಿಂಗ್ಸ್ ಸಿಗ್ಬಿಡ್ತೈತಿ. ಸೊ ಬೇಸಿಕ್ ಸೆಟ್ಟಿಂಗ್ಸ್ಗಳಲ್ಲಿ ಇವೆಲ್ಲ. ಸೊ ನಾವು ಯಾಕಂದ್ರೆ ಕಾಮನ್ನಾಗಿ ವಿಂಡೋಸನ್ನು ಯೂಸ್ ಮಾಡ್ತಿರ್ತೀವಿ. ಸೊ ಜಾಸ್ತಿ ಜನ ಉಬಂಟುವನ್ನು ಯೂಸ್ ಮಾಡಲ್ಲ. ಸೊ ಅದನ್ನು ಗೊತ್ತಿರಲ್ಲ. ಸೊ ಈ ಒಂದು ಸೌಂಡನ್ನು ಮೇಲ್ಗಡೆ ಅಲ್ಲೇ ಇರುತ್ತೆ ನೋಡ್ರಿ. ಈ ಸಲ ಕೆಳಗಡೆ ಒಂದು ಬ್ರೈಟ್ನೆಸ್ದು ಕೂಡ ಅಲ್ಲೇ ಇರ್ತೈತಿ. ಸೆಟ್ಟಿಂಗ್ ನೋಡ್ಬೋದು, ಇಲ್ಲಿ ಬ್ರೈಟ್ನೆಸ್ ಜಾಸ್ತಿ ಮತ್ತು ಕಡಿಮೆನೂ ನಾವು ಮಾಡ್ಕೋಬೋದು. ಕೆಳಗಡೆ ಬಂದರೆ ವೈಫೈ ಸೆಟ್ಟಿಂಗ್ಸ್ ಕೂಡ ಅಲ್ಲೇ ಇರ್ತೈತಿ ನೋಡ್ರಿ. ವೈಫೈ ಟರ್ನ್ ಆಫ್ ಅಂತ ಇದೆ, ವೈಫೈ ಸೆಟ್ಟಿಂಗ್ಸ್ ಅಂತ ಇದೆ. ವೈಫೈ ಸೆಟ್ಟಿಂಗ್ಸನ್ನು ನೀವು ಓಪನ್ ಮಾಡಿಕೊಂಡ್ರೆ ಇಲ್ಲಿ ನಿಮ್ಗೆ ಇಲ್ಲಿ ಆಲ್ರೆಡಿ ನಂದು ವೈಫೈ ಆನ್ ಐತಿ. ಸೊ ನಂದು ಕನೆಕ್ಟೆಡು ಐತಿ ನೋಡ್ರಿ. ಇಲ್ಲಿ ನನ್ನ ಮೊಬೈಲ ನನ್ನ ಲ್ಯಾಪ್ಟಾಪಿಗೆ ಕನೆಕ್ಟೆಡ್ ಐತಿ ನೋಡ್ರಿ. ಸೊ ಮತ್ತು ಇಲ್ಲಿ ಕ್ಲಿಕ್ ಮಾಡಿದಾಗ ನೀವು ಸೊ ಬೇರೆ ಬೇರೆ ಆಪ್ಷನ್ಸ್ಗಳು ಇಲ್ಲೇ ಕಾಣ್ತಾವೆ ನಮ್ಗೆ. ಇಲ್ಲಿ ಬ್ಲೂಟೂತ್ ಸೆಟ್ಟಿಂಗ್ ಇರ್ಬೋದು ನೋಡ್ರಿ, ಇಲ್ಲಿ ಬ್ಲೂಟೂತ್. ಸೊ ಯಾವುದೇ ನೀವು ಇಯರ್ಬಡ್ಸ್ ಆಗಿರ್ಬೋದು, ಬ್ಲೂಟೂತ್ ಸ್ಪೀಕರ್ಸ್ಗಳಾಗಿರ್ಬೋದು, ಇಲ್ಲಿ ನೀವು ಆನ್ ಮಾಡಿದರೆ ಇಲ್ಲಿ ಕಾಣಿಸ್ತಾವೆ ನಮಗೆ ಇಲ್ಲಿ. ಸೊ ಯಾವುದೇ ನಾವು ಬ್ಲೂಟೂತ್ ಡಿವೈಸನ್ನು ಇವತ್ತು ಇನ್ನೂ ಪೇರ್ ಮಾಡಿಲ್ಲ. ಸೊ ಇಲ್ಲಿ ನೀವು ಆನ್ ಮಾಡಿಕೊಂಡ್ರೆ ಇಲ್ಲಿ ವೈರ್ಡ್ ಆಗಿರ್ಬೋದು, ವೈರ್ಲೆಸ್ ಆಗಿರ್ಬೋದು, ಇಲ್ಲಿ ಬ್ಲೂಟೂತ್ ಆಪ್ಷನ್ಗಳನ್ನ ನೀವು ಇಲ್ಲಿ ಡಿವೈಸ್ಗಳನ್ನ ಪೇರ್ ಮಾಡಿಕೊಂಡು ಅಲ್ಲಿ ನೀವು ಕನೆಕ್ಟ್ ಮಾಡ್ಕೋಬೋದು. ಸೊ ಇನ್ನೊಂದು ಸೆಟ್ಟಿಂಗ್ಸ್ ಯಾವತ್ತಪ್ಪ ಅಂದರೆ ಇಲ್ಲಿ ನೋಡ್ಬೋದು, ಕೆಳಗಡೆ ಮೇನ್ ಸೆಟ್ಟಿಂಗ್ ಇಲ್ಲಿ ಐತೆ ನೋಡ್ರಿ. ಸೊ ಈ ಸೆಟ್ಟಿಂಗ್ ಒಳಗಡೆ ಎಲ್ಲ ಇರ್ತೈತೆ ನೋಡ್ರಿ. ಮೇಲ್ಗಡೆ ವೈಫೈ ಐತಿ, ನೆಟ್ವರ್ಕ್ಸ್ ಐತಿ, ಆಮೇಲೆ ಬ್ಲೂಟೂತು, ಬ್ಯಾಕ್ಗ್ರೌಂಡು, ಆಮೇಲೆ ಅಪಿಯರೆನ್ಸ್. ಇಲ್ಲಿ ನೋಡ್ರಿ, ಈ ಥರ ನೆಟ್ವರ್ಕ್ದಾಯ್ತು, ವೈಫೈ ಆಯಿತು, ಆಮೇಲೆ ಬ್ಲೂಟೂತ್ದು ಇಲ್ಲೇ ಐತಿ. ಆಮೇಲೆ ಇಲ್ಲಿ ನೋಡ್ರಿ ಬ್ಯಾಕ್ಗ್ರೌಂಡ್ದು. ಸೊ ನಾ ಇಲ್ಲಿ ಮೇಲ್ಗಡೆ ಇಟ್ಟಿದ್ದು ನಮ್ಮದು ವಾಲ್ಪೇಪರ್ ಕಾಣ್ತಾ ಇರ್ಬೋದು ನಿಮ್ಗೆ, ಇಲ್ಲಿ ಸೆಟ್ ಆ್ಯಸ್ ಮಾಡಿ ಇಟ್ಟಿದ್ದೀನಿ. ಸೊ ನಾವು ಚೇಂಜ್ ಬ್ಯಾಕ್ಗ್ರೌಂಡನ್ನು ಚೇಂಜ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಚೇಂಜ್ ಆಯಿತು. ಸೊ ನಮ್ಗೆ ಯಾವ ಬೇಕು ಬ್ಯಾಕ್ಗ್ರೌಂಡು ಕೂಡ ಇಲ್ಲಿ ನಾವು ಚೇಂಜ್ ಮಾಡ್ಕೋಬೋದು. ಸೊ ಮತ್ತೆ ಇಲ್ಲಿ ಮೂಲೆಗೆ ಕಾರ್ನರಾಗಿ ಕ್ಲಿಕ್ ಮಾಡ್ತೀನಿ, ಮತ್ತು ಸೆಟ್ಟಿಂಗ್ಸ್ ಮೇಲೆ ಇಲ್ಲಿ ಓಪನ್ ಮಾಡ್ತೀನಿ. ಇಲ್ಲಿ ನೋಡಿರಿ, ಬ್ಯಾಕ್ಗ್ರೌಂಡಲ್ಲಿ ಇಲ್ಲಿ ನಾವು ಬೇಕಾದ ಬ್ಯಾಕ್ಗ್ರೌಂಡ್ ವಾಲ್ಪೇಪರ್ಗಳನ್ನ ಚೇಂಜ್ ಮಾಡೋದು, ಅಪಿಯರೆನ್ಸ್, ಸೊ ಕಲರ್ ಯಾವ ಥರ ಬೇಕು ನಮಗೆ ಅಂತ ಅದನ್ನು ಕೂಡ ನಾವು ಇಲ್ಲೇ ಚೇಂಜ್ ಮಾಡ್ಕೋಬೋದು. ಆಮೇಲೆ ನೋಟಿಫಿಕೇಷನ್ಸ್ ಅಂತ ಐತಿ ಇಲ್ಲೇ ಕೆಳಗಡೆ, ಆ ನೋಟಿಫಿಕೇಷನನ್ನು ನಾವು ಚೇಂಜ್ ಮಾಡ್ಬೋದು. ಆಮೇಲೆ ಮಲ್ಟಿ ಟಾಸ್ಕಿಂಗ್ ಅಂತ ಐತಿ. ಸೊ ನಾವು ಮಲ್ಟಿ ಟಾಸ್ಕಿಂಗ್ ಅಂದರೆ ಎರಡೆರಡು ವರ್ಕನ್ನು ನಾವು ಮಾಡಲಿಕ್ಕೆ. ಸೊ ಅದು ಕೂಡ ಐತಿ ಇಲ್ಲಿ. ಆಮೇಲೆ ಸೌಂಡ್ಸ್ ಅಂತ ಐತಿ ನೋಡ್ರಿ, ಇದು ಸೌಂಡ್ಸ್ದು. ಆಮೇಲೆ ಇನ್ನೊಂದು ಶಾರ್ಟ್ಕಟ್ ನಮ್ಗೆ ಇಲ್ಲೇ ಮೇಲೆ ಸಿಗುತ್ತೆ ಸೌಂಡ್ಸು. ಇಲ್ಲಿ ನೋಡ್ರಿ, ಇಲ್ಲಿ ಚೇಂಜ್ ಮಾಡಿದ್ರೆ ಇಲ್ಲಿ ಕೆಳಗಡೆನೂ ಚೇಂಜ್ ಆಗ್ತಾ ಇದೆ, ನಿಮ್ಗೆ ಕಾಣಿಸ್ತಿರ್ಬೋದು. ಇದು ಸೌಂಡ್ದು. ಇಲ್ಲಿ ನೋಡ್ರಿ, ಸೌಂಡ್ದು ಯಾವುದೇ ಒಂದು ಡಿವೈಸ್ ನಾವು ಕನೆಕ್ಟ್ ಆದಾಗ ಅಲ್ಲಿನೂ ಇದನ್ನು ಹೆಚ್ಚು ಕಡಿಮೆ ಮಾಡೋಕೆ ಇದು ಹೆಲ್ಪ್ ಆಗುತ್ತೆ ನೋಡ್ರಿ. ಆಮೇಲೆ ಪವರ್ದು ಕೂಡ ಐತಿ. ಸೊ ಪವರ್ದು ಇಲ್ಲಿ ಮೇಲ್ಗಡೆ ಕಾಣ್ತಿದಿಲ್ಲ, ಸೊ ಬ್ಯಾಟ್ರಿ ಎಷ್ಟೈತಿ, ಸೊ ಬ್ಯಾಟ್ರಿ ಬ್ಯಾಕಪ್ದು ಅದು ಕೂಡ ನಾವು ಸೆಟ್ಟಿಂಗ್ಸನ್ನು ಪವರ್ದು ಚೇಂಜ್ ಮಾಡ್ಕೋಬೋದು. ಆಮೇಲೆ ಸ್ಕ್ರೀನ್ ಡಿಸ್ಪ್ಲೇದು ಯಾವ ಥರ ಲ್ಯಾಂಡ್ಸ್ಕೇಪ್ ಬೇಕಾ ಅಥವಾ ನೈಟ್ ಮಾಡಲ್ ಬೇಕಾ, ಸೊ ಅದನ್ನು ಕೂಡ ಇಲ್ಲಿ ನಾವು ಸ್ಕ್ರೀನ್ ಡಿಸ್ಪ್ಲೇನು ಚೇಂಜ್ ಮಾಡ್ಕೋಬೋದು. ಆಮೇಲೆ ಮೌಸ್ದು touch pad, so right click ಮಾಡಿದರೆ ಆಪ್ಷನ್ ಆಗ್ಬೇಕು ಅಥವಾ ಸೆಲೆಕ್ಟ್ ಆಗಬೇಕು, ಕಾಪಿ ಪೇಸ್ಟ್ ಆಪ್ಷನ್ಸ್ಗಳು ಆಗಿರ್ಬೋದು, ಕ್ಲಿಕ್ ಆಪ್ಷನ್ಸ್ಗಳನ್ನು ನಾವು ಅಲ್ಲಿ ಚೇಂಜ್ ಮಾಡ್ಬೋದು. ಆಮೇಲೆ ಕೀಬೋರ್ಡ್ ಸೆಟ್ಟಿಂಗ್ಸ್ನು ಇಲ್ಲಿ ನಾವು ಚೇಂಜ್ ಮಾಡ್ಕೋಬೋದು. ನೋಡ್ರಿ, ಕೀಬೋರ್ಡ್ದು ಇಂಗ್ಲೀಷ್ US ಅಂತ ಇದೆ. ಸೊ ಕೆಳಗಡೆ ಕನ್ನಡ ಕಗಪ ಅಂತ ನಾ ಕೊಟ್ಟಿದ್ದೀನಿ. ಸೊ ಕನ್ನಡನ ಚೇಂಜ್ ಮಾಡ್ಬೇಕಾದ್ರೆ ಇಲ್ಲೇನು ಚೇಂಜ್ ಮಾಡ್ಕೋಬೋದು. ಸೊ ಇನ್ನೊಂದು ಒಂದು ಈಸಿ ಆಪ್ಷನ್ ಇಲ್ಲಿ ಮ್ಯಾಲೆ ನೋಡ್ರಿ, ಇಲ್ಲಿ ಕಾಣ್ತೈತೆ ಇಂಗ್ಲೀಷ್ ಅಥವಾ ಕನ್ನಡ ಅಂತ ಮೇಲ್ಗಡೆ ಎರಡು ಅಕ್ಷರ KN ಅಥವಾ EN ಅಂತ ಅಲ್ಲಿ ಕಾಣ್ತಿರ್ತಿದೆ. ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿ ಕನ್ನಡ ಇಂಗ್ಲೀಷ್ನು ಕೂಡ ನಾವು ಲ್ಯಾಂಗ್ವೇಜನ್ನು ಕೂಡ ನಾವು ಭಾಷೆಗಳನ್ನು ಚೇಂಜನ್ನು ಮಾಡ್ಕೋಬಹುದು. ಸೊ ಇನ್ನು ಕೆಳಗಡೆ ಬಂದರೆ ಇಲ್ಲಿ ನೋಡಿರಿ, ಇನ್ನು ಪ್ರಿಂಟರ್ಸ್ದು ಆಪ್ಷನ್ ನಮ್ಗೆ ಇಲ್ಲೇ ಸಿಗುತ್ತೆ. ಸೊ ಪ್ರಿಂಟರ್ನ ನೀವು ಕನೆಕ್ಟ್ ಮಾಡ್ತಿದ್ದೀರ ಅಂದರೆ ಸೊ ಇಲ್ಲಿ ವೈರ್ಲೆಸ್ ಪ್ರಿಂಟರ್ಸ್ಗಳನ್ನಾಗಲಿ, ಇದು ವೈರ್ಡ್ ಪ್ರಿಂಟರ್ಗಳನ್ನಾಗಲಿ ಇಲ್ಲಿ ನಾವು ಕನೆಕ್ಟನ್ನು ಮಾಡ್ಕೋಬೋದು. ಆಮೇಲೆ ಲಾಸ್ಟಿಗೆ ನಾ ಹೇಳಿದ್ ನೋಡಿರಿ, ಟೈಮ್ ಡೇಟ್ ಇದು ಇಂಪಾರ್ಟೆಂಟ್. ಸೊ ಇಲ್ಲಿ ಏನೈತಲ್ಲ, ಇದು ಟೈಮ್ ಡೇಟ್, ಟೈಮ್ ಮತ್ತು ಡೇಟ್ ಲಾಸ್ಟಿಗೆ ಇರುತ್ತೆ. ಇದು ಲಾಸ್ಟಲ್ಲಿ ನೀವು ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ ಟೈಮ್ ಆ್ಯಂಡ್ ಡೇಟ್ ಅಂತ ಐತಿ. ಸೊ ಅದನ್ನು ನೀವು ಆನ್ ಮಾಡಿದೆ ಅಂದ್ರೆ ಸೊ ಆಟೋಮೆಟಿಕ್ ಟೈಮ್ ಝೋನ್ಗೆ ಅದು ಇದಾಗಿರ್ತೈತೆ ನೋಡಿರಿ. ಸೊ ಇಲ್ಲಿ ಡೇಟ್ ಆಗಿರ್ಬೋದು, ಟೈಮ್ ಆಗೋದು ತನ್ನ ತಾನದು ಸೆಟ್ಟನ್ನು ಮಾಡ್ಕೋತೀವಿ. ಸೊ ಇನ್ನು ಮೇನ್ ಪಾಯಿಂಟ್ ಬರೋದು ಇದು ಅಬೌಟ್ ಅಂತ ಐತೆ ನೋಡಿರಿ ಕೆಳಗಡೆ. ಸೊ ಅಬೌಟ್ ಅಂತ ನೀವು ಯಾವುದೇ ಒಂದು ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ಆಗಿರ್ಬೋದು, ಹೊಸ ಲ್ಯಾಪ್ಟಾಪ್ ಆಗಿರ್ಬೋದು, ನೀವು ತೊಗೊಳಕ್ಕೆ ಪರ್ಚೇಸ್ ಮಾಡೋಕೆ ಹೋಗಿರ್ತೀರಿ. ಅವಾಗ ನಮ್ಗೆ ಗೊತ್ತಿರಲ್ಲ ಬೇಸಿಕ್ ಸೆಟ್ಟಿಂಗ್ಸ್ ಇದ್ರೊಳಗೆ ಏನೇನು ಅದಾವ, ಯಾವ ಆಪ್ರೇಟಿಂಗ್ ಸಿಸ್ಟಮ್ ಹಾಕಿದ್ದಾರೆ ಮತ್ತು ರ್ಯಾಮ್ ಏನೈತಿ. ಸೊ ಇಲ್ಲಿ ನೋಡಿರಿ, ಇಲ್ಲಿ ಅಬೌಟನ್ನು ನೋಡಿದ್ರೆ ನೀವು ಇಲ್ಲಿ ಗೊತ್ತಾಗ್ಬಿಡುತ್ತೆ. ಡೆಸ್ಕ್ಟಾಪ್ ನೇಮ್ನು ಕಾಣುತ್ತೆ ಡಿವೈಸದ್ದು, ಆಮೇಲೆ ಹಾರ್ಡ್ವೇರ್ ಮಾಡೆಲ್ ಯಾವುದೈತಿ. ಸೊ ನಂದು ಡೆಲ್ ಲ್ಯಾಟಿಟ್ಯೂಡ್ 3440 ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು. ಆಮೇಲೆ ಮೆಮ್ರಿ 8 GB RAM ಐತಿ. ಸೊ 12th generation Intel ಕೋರನ್ನು ಇದ್ರೊಳಗೆ ಯೂಸ್ ಮಾಡಿದ್ದಾರೆ ನೋಡಿರಿ ಪ್ರೊಸೆಸರ್. ಆಮೇಲೆ ಗ್ರಾಫಿಕ್ಸ್ ಕಾರ್ಡ್ ಯಾವ್ದು ಯೂಸ್ ಮಾಡಿದಾರೆ ಅದು ಕಾಣಿಸ್ತೈತಿ. ಆಮೇಲೆ ಡಿಸ್ಕ್ ಕೆಪಾಸಿಟಿ ಎಷ್ಟೈತಿ ನಮ್ಮದು, SSD 512, 8 GB RAM, 512 SSD ನೋಡಿರಿ. ಆಮೇಲೆ ಇದು ಪವರ್ ಆಫ್ದು ನಿಮ್ಗೆ ಇಲ್ಲಿ ಮೇಲೆನೇ ಕಾಣ್ತಾವೆ ಆಪ್ಷನ್. ಸೊ ಇಲ್ಲಿ ಬಂದು ನಿಮಗೆ ಪವರ್ ಆಫ್ ಅಂದರೆ ಇಲ್ಲಿ ನಾವು ಶಟ್ ಡೌನ್ ಮಾಡ್ತೀವಲ್ಲ ವಿಂಡೋಸ್ ಒಳಗೆ, ಹಂಗೆ ಇಲ್ಲಿ ಪವರ್ ಆಫ್ ಅಂತ ಇರ್ತೈತಿ. ಅದನ್ನು ಬಂದು ಇಲ್ಲಿ ಪವರ್ ಆಫ್ ಅಂತ ಕೊಟ್ಟರೆ ನಮ್ಮ ಕಂಪ್ಯೂಟ್ರು ಪವರ್ ಆಫ್ ಆಗಿಬಿಡುತ್ತೆ ನೋಡಿರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ ಮತ್ತು ನಮ್ಮ ಗುರುಜಿ ಟೆಕ್ ಚಾನಲ್ಗೆ ಸಪೋರ್ಟನ್ನು ಮಾಡಿರಿ.